ಈಗ ಶಶಿ ಮಾತಾಡಿದ್ರೆ ಒಂದು ಒಳ್ಳೆ ಪಾಯಿಂಟ್ ಇದೆ. ಶಶಿ ಮಾತಾಡಿದ್ದೇನೆಂದರೆ, ಹಿಂಗೇ ನೀವು ಗ್ಯಾರಂಟಿ ಮಾಡ್ಕೊಂಡು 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 ಅದರಲ್ಲಿ ಅಧಿಕಾರನ ಅನುಭವಿಸ್ಕೊಂಡು ದೇಶದ ಸಾಲದ ಕುಪ್ಪಕ್ಕೆ ತಳ್ಳಿ ರಾಜ್ಯದ ಸಾಲದ ಕುಪ್ಪಕ್ಕೆ ತಳ್ಕೊಂಡು ಹೋಗ್ತಾ ಇದ್ರೆ ಈಸಿ.
ಗ್ಯಾರಂಟಿ ವಿಚಾರವಾಗಿ
ಏನೋ ಒಂದು ತಲೆಮಾರು ಇರುತ್ತೆ, ನಿಮ್ಮ ತಲೆಮಾರು ಮುಗಿಸ್ಕೋತೀರಾ, ಇನ್ನೊಂದು ತಲೆಮಾರು ಬರೋಷ್ಟರಲ್ಲಿ ಎಲ್ಲ ಬರಡು, ಎಲ್ಲ ಬರಡು, ಲಕ್ಷ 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 ಕೋಟಿಗಳ ಕಾಲ ಗಟ್ಟಲೆ ಸಾಲ ಇರುತ್ತೆ ಅಂತ ಬಂದಾಗ ಏನು ಮಾಡಕ್ಕೆ ಹೊರಡ್ತೀರಿ?
ಸಿ, ಮೊದಲನೇದಾಗಿ
ಅಫ್ಕೋರ್ಸ್ ನಿಮಗೆ ಇದೊಂದು ಗೆಲುವನ್ನು ಕಿರೀಟ ನಿಮ್ಗೆ ಆಗ್ತಾ ಇರಬಹುದು, ಅಗ್ರಿ.
100% ಅಲ್ಲ, ಇದು ನಾವು ಗೆಲುವಂತ ಖಂಡಿತ ಕನ್ಸಿಡರ್ ಮಾಡೋದಿಲ್ಲ. ಇವತ್ತು ಈ ಕೆಟ್ಟ ಪರಿಸ್ಥಿತಿಗೆ ಬಂದಿರತಕ್ಕಂಥ ಕಾರಣ ಯಾರು? ಈ ರಾಜ್ಯದಲ್ಲಿ ಮತ್ತು ಈ ದೇಶದಲ್ಲಿ ಈ ಗ್ಯಾರಂಟಿ ಕೊಡುವಂತ ಒಂದು ಕೆಟ್ಟ ಪರಿಸ್ಥಿತಿ ತಂದವರು ಯಾರು?
ನೋ,
ಇದೇ ಬಿಜೆಪಿಯವರು. ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗಳು ಪ್ರಪಂಚದ ಜೊತೆ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಸರಿಯಾಗಿದ್ದಿದ್ರೆ, ಸೊ ನಮ್ಮಲ್ಲಿರ್ತಕ್ಕಂಥ ಬರಬೇಕಾದಂಥ FDI ಸರಿಯಾಗಿ ಬಂದಿದ್ದಿದ್ರೆ, ಆ ಏನೋ ಔಟ್ಸೋರ್ಸಿಂಗ್ ವರ್ಕ್ಗಳು ನಡೀತಿತ್ತಲ್ಲ, ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತಾ ಇತ್ತಲ್ಲ, ಅದೆಲ್ಲ ಸರಿಯಾಗಿ ಆಗಿದ್ದಿದ್ರೆ ಇವತ್ತು ಈ ದೇಶದ ಸಮಸ್ಯೆ ಯಾಕೆ ಬರ್ತಾ ಇತ್ತು?
ಈ ಗ್ಯಾರಂಟಿ ಟ್ರಂಪೇ ಕಾಪಿ ಮಾಡಿಬಿಟ್ರಲ್ರಿ, ಟ್ರಂಪ್ ಕಾಪಿ ಮಾಡ್ಕೊಂಡು ಕೂತವ್ರೆ ಅಯ್ಯೋ ದುರಂತವೇ.
ಅಲ್ಲ, ಹೌದು, ಸೊ ಎಕ್ಸಾಕ್ಟ್ಲಿ. ಸೊ ಅಂದ್ರೆ ಏನಂತ ಅರ್ಥ, ಈ ದೇಶದ ಮಾನ್ಯ ಪ್ರಧಾನಮಂತ್ರಿಗಳು ಏನ್ ಹೇಳಿದ್ರಲ್ಲ, 2 ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ, ನೀವು ಇವತ್ತು 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದಿದ್ರೆ ಇವತ್ತು ನಾವು ಕರ್ನಾಟಕದಲ್ಲಿ ಗ್ಯಾರಂಟಿ ಕೊಡುವಂತ ಅನಿವಾರ್ಯ ಆಗಿ ಬರ್ತಿತ್ತು ಸ್ವಾಮಿ.
ಹಾಂ ಹಾಂ ಓಕೆ,
ಇವತ್ತು ಬಿಜೆಪಿಯವರ ನಿಮ್ಮ ಅರಾಜಕತೆಯಿಂದ, ಏನು ಆರ್ಥಿಕ ವೈಫಲ್ಯದಿಂದ ನೀವು ಮಾಡಿರ್ತಕ್ಕಂಥ ಕಳೆದ 10 ವರ್ಷ ನಿಮ್ಮ ಸಾಧನೆ ಏನು? ಇದೇ ಕೇವಲ ಬರೀ ಹಿಂದೂ ಧರ್ಮ ಆಧಾರಿತ ಒಂದು ಜಗಳಗಳನ್ನ ಬಿಟ್ರೆ
ಇದಕ್ಕೆ ನಿಮ್ಮ ಕೌಂಟ್ರೇನು? ಇದಕ್ಕೆ ನಿಮ್ಮ ಕೌಂಟ್ರು ಹೋದ ಕಡೆ ಬಂದ ಕಡೆ rahul gandhi ಜಾತಿ ಸಮೀಕ್ಷೆ ಮಾಡ್ತೀನಿ, ಜಾತಿ ಸಮೀಕ್ಷೆ ಮಾಡ್ತೀನಿ, ನಾನು ಅದು ಮಾಡಿಬಿಡ್ತೀನಿ, ನಿಮ್ಮ ಓನರ್ ಯಾರು, ಯಾವ ಜಾತಿ ಅವನು, ಆ ಓನರ್ ಯಾರು, ಯಾವ ಈ ಜಾತಿ ಕೇಳ್ಕೊಂಡು ಕೂತ್ಕೊಳ್ಳೋದು ಆದಿ ಬೀದಿಲಿ ಜೀಪ್ ಮೇಲೆ ಕೂತ್ಕೊಂಡ್ಬಿಟ್ಟು ನಿಮ್ಮ ಓನರ್ ಯಾರು, ನಿಮ್ಮ ಓನರ್ ಯಾರು, ನಿಮ್ಮ ಓನರ್ ಯಾರು, ಇದು rahul gandhi ಕೆಲಸ.
ಅಲ್ಲ, ಜಾತಿ ಸಮೀಕ್ಷೆ ಹೌದು, ಜಾತಿ ಸಮೀಕ್ಷೆ ಯಾಕ ನೋ ಯಾಕೆ ಸಾಮಾಜಿಕ ಅಲ್ಲ, ಒಂದ್ ನಿಮಿಷ ಅಲ್ಲ, ಜಾತಿ ಸಮೀಕ್ಷೆ ಯಾಕೆ ಬೇಕು ಅಂತಂದ್ರೆ ಸಮಾಜದಲ್ಲಿ ನೋ ಸಮಾಜ ಹೌದು, ಸರ್ವೆ ಮಾಡಿದೆ ರಸ್ತೆನಲ್ಲಿ ಸರ್ವೆ ಮಾಡಿದ್ರೆ ಮನೇಲಿ ಕುತ್ಕೊಂಡು ಮಾಡ್ತೀವ?
ಇದು ರೋಡಲ್ಲಿ ಸಮೀಕ್ಷೆ ಮಾಡ್ಕೊಂಡು ಕೂತ್ಕೊಳ್ಳೋದು rahul gandhi. ಹಾಂ, ಅಲ್ಲ ರೀ, ಇಲ್ಲಿ ಸಮೀಕ್ಷೆ ಬೇರೆ.
ಓಕೆ, ಸೊ ಹೌದು, ಅದನ್ನ ಹೇಳ್ತಾ ಇರ್ತಕ್ಕಂಥ ಯಾವಾಗ್ಲೂ ಸವಲತ್ತುಗಳನ್ನ ಬಡವನಿಗೆ ಕೊಡಬೇಕು.
ಯಾರೋ ಪತ್ರಕರ್ತರು ಬಂದರೆ ಅವ್ರನ್ನ ಇಟ್ಕೊಂಡು ನಿಮ್ಮ ಓನರ್ ನಿಮ್ಮ ಓನರ್ ಯಾರು
ಯಾರು ತುಳಿತಕ್ಕೊಳಗಾಗಿದ್ದಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನ್ ಹೇಳುತ್ತೆ ಅಂತಂದ್ರೆ, ಯಾರು ನಿಜವಾಗ್ಲೂ ಸಬಲರಿದ್ದಾರೆ ಅವರನ್ನ ಬಿಟ್ಟು ಯಾರು
ಅಂದರೆ ನೀವು ಮಾಡಿರೋ ರಿಸರ್ವೇಷನ್ ಬಗ್ಗೆ ನಿಮಗೆ ನಂಬಿಕೆ ಇಲ್ಲ ಅಂತ ಇವಾಗ ಹಂಗಾದ್ರೆ.
ನಾವು ರಿಸರ್ವೇಶನ್ ಅಲ್ಲ, ನಾವು ಕೇಳಿದ್ವಿ 70% 75% ಮಾಡಿ ಅಂತ ಕೇಳ್ತಾರೆ ಕರ್ನಾಟಕದಲ್ಲಿ.
ಹಾಂ, ಸುಪ್ರೀಂ ಕೋರ್ಟ್ ಒಪ್ಪಿದ್ರೆ ಮಾಡಿ.
ಅಲ್ಲ, ಸುಪ್ರೀಂ ಕೋರ್ಟ್ ಯಾಕೆ ಒಪ್ತಾ ಇಲ್ಲ?
ಹ್ಞೂ
ಸುಪ್ರೀಂ ಕೋರ್ಟ್ ಕೂಡ ಇವನ್ನ ಪ್ರಶ್ನೆ ಮಾಡಬೇಕಾಗ್ತದೆ.
ಹ್ಞೂ
ಓಕೆ, ಸೊ ಈ ದೊಡ್ಡ ಪ್ಲಾಟ್ಫಾರ್ಮ್ ಅಲ್ಲಿ ಆ ರೀತಿ ಚರ್ಚೆ ಆಗೋದು ಯಾಕೆ ಅಂತಂದ್ರೆ, ಇವತ್ತು ದೇಶದಲ್ಲಿ ನಾವು ಯಾವ್ದಾನ ಒಂದು ಏನು ಬ್ಯೂರೋಕ್ರಸಿ ಒಂದೇನೋ ಕಂಪ್ಲೇಂಟ್ ಯಾರೋ ಕೇಸ್ ಆಗ್ತದೆ ಅಲ್ಲ, ಜಯಲಲಿತಾ ಅಲ್ಲ, ಸಿ ನೋ ನಾನು ಹೇಳ್ತಾ ಇರ್ತಕ್ಕಂಥ ಸುಪ್ರೀಂ ಕೋರ್ಟು ಸಹ ಈ ದೇಶದ ಡೆವಲಪ್ಮೆಂಟ್ಗೆ ಅವರೇ ಹೇಳಿದ್ದಾರೆ.
ಅಲ್ಲ, ಜಯಲಲಿತಾ ಥರ ಲೀಡ್ರಿನ್ ಯಾರು ಇಲ್ಲ, ದಮ್ಮಿಲ್ಲ ಅಂತ ಒಪ್ಕೊಳ್ಳಿ ನೀವು ಅದನ್ನ, ದಮ್ಮಿಲ್ಲ ನಮಗೆ ಅಂತ ಒಪ್ಕೊಂಬಿಡಿ ಅದನ್ನ ಹೋಗ್ಲಿ. ರೀ, ಅಲ್ಲಿ 9ನೇ ಪರಿಚ್ಛೇದ ಸರಿ ಮಾಡಿಸ್ಕೊಂಡಾದ್ರು ಬನ್ರಿ, ಹೋಗ್ಲಿ ಮಾಡಿಸ್ಕೊಂಡಾದ್ರೆ ಬನ್ನಿ, ಕೇಂದ್ರ ಜೊತೆ ಕೂತ್ಕೊಳ್ಳಿ, narendra modi ಜೊತೆ ಕೂತ್ಕೊಳ್ಳಿ ನೀವು.
ಅಲ್ಲ, ಪರಿಚ್ಛೇದ ಮಾಡಿಫೈ ಮಾಡ್ತೀವಿ ನಾವು, ಬಟ್ ಬಿಜೆಪಿ ಕೊಡಲ್ಲ. ಆಯ್ತು, ಒಂದ್ ನಿಮಿಷ.
ಸುಮ್ಮನೆ ಆದಿ ಬಿದ್ದಿರ ಅದೇ ಕ್ಯಾಸೆಟ್ಗಳು ಹಾಕೊಂಡು ತಿರುಗಾಡ್ತಾ ಇದ್ರಿ ನೀವು.
ಇವ್ರು ಹಾಗಿದ್ರೆ ಇವರು ಮಾಡೋರಾಗಿದ್ದಿದ್ರೆ SC ST reservation, internal reservation ಯಾಕೆ ಇವರು ಟರ್ನ್ ಡೌನ್ ಮಾಡಿದ್ರು? ಇವ್ರ ಅವಕಾಶ ಇತ್ತು ತಾನೆ, ಅದನ್ನ ಮಾಡಿಲ್ಲ.
ಏನ್ರಿ ಏನೇನೋ ಹೇಳ್ತಾರಲ್ರಿ.
ಅದಕ್ಕೆ ಸುಪ್ರೀಂ ಕೋರ್ಟ್ ಮಾಡಿಫೈ ಆದ್ಮೇಲೆ ಏನೋ 8ನೇ ಪರಿಚ್ಛೇದ ಸೇರಿಸ್ಬೋದಿತ್ತಲ್ಲ ಇವರು. ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಆದ್ಮೇಲೆ ಎಲ್ಲ ರಾಜ್ಯಗಳಿಗೆ ಅವಕಾಶ ಸಿಕ್ತು, ನಾವು ಮಾಡಿದ್ದೇವೆ. ಆದ್ರೆ ಅದಕ್ಕೆ ನಾವು ಮೊದಲು ಕೇಂದ್ರ ಸರ್ಕಾರ ಬಿಜೆಪಿ ಮಾಡ್ಬೋದಿತ್ತಲ್ಲ, ಇವರೇ ಅಧಿಕಾರದಲ್ಲಿದ್ರು, ಡಬಲ್ ಇಂಜಿನ್ ಸರ್ಕಾರ.
Fine fine. Mohan Mohan Mohan
so ಇವ್ರು ಮಾಡಿಲ್ಲ. ಲಾಸ್ಟ್ ಒಂದೇ ಒಂದು 10 minute 10 seconds. ಇವ್ರು ನಮ್ಮ ಮಿತ್ರರು ಇನ್ನೊಂದು ವಿಚಾರ ಮಾತಾಡ್ತಾ ಇದ್ರು, ನಾವು ಎಲ್ಲ ಸರ್ವೆ ಪ್ರಕಾರ ಚೆನ್ನಾಗಿ ನಡೀತಾ ಇದೆ, ಎಕ್ಸಿಟ್ ಪೋಲ್ಸ್ಗಳೆಲ್ಲ ನಾವು ಏನು ನಮಗೆ NDAಗೆ ಅಧಿಕಾರ ಕೊಡುತ್ತೆ ಅಂತ ಹೇಳಿ. ನಾನು ಒಂದು ಸ್ಟ್ಯಾಟಿಸ್ಟಿಕ್ಸ್ ಅನ್ನು ಹೇಳ್ತೇನೆ. 2024ರ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಬಿಜೆಪಿ ಅವರು ಹೇಳಿದ್ರು ನಾವು 180 ಗೆಲ್ತೀವಿ, ಬಿಜೆಪಿ ಇಂಡಿಪೆಂಡೆಂಟ್ ಆಗಿ 108ರಿಂದ 10 ಗೆಲ್ತೇವೆ ಅಂತೇಳಿ. ಎಲ್ಲಾ ಎಕ್ಸಿಟ್ ಪೋಲು ಮ್ಯಾಕ್ಸಿಮಮ್ ನಂಬರ್ ಕೊಟ್ಟಿದ್ದು ಬಿಜೆಪಿಗೆ 109, ಅದು ರಿಸಲ್ಟ್ ಬಂದಿದ್ದು 135. ಅಂದ್ರೆ ಬಿಜೆಪಿಗೆ ಏನು ಎಕ್ಸ್ಪೆಕ್ಟೇಷನ್ ಇಲ್ದಿರ ಅಡಿಷನಲ್ ಆಗಿ 25-30 ಸೀಟ್ ಎಲ್ಲಿಂದ ಬಂತು ಸ್ವಾಮಿ? ಹೆಂಗ್ ಬಂತು ಅಂದ್ರೆ ಅವ್ರಿಗೆ ಅರ್ಥ ಆಗಿಲ್ಲ ಹೆಂಗ್ ಗೆದ್ವಿ ನಾವು ಅಂತ ಹೇಳಿ. ಅವ್ರಿಗೆ ಸರ್ಪ್ರೈಸ್ ಆಗಿದೆ. ನಾವು 109 ಅಡ್ಜಸ್ಟ್ ಮಾಡಿ ಇಟ್ಕೊಂಡಿದ್ವಿ ಓಟ್ ಚೋರಿನಲ್ಲಿ, 135 ಹೆಂಗ್ ಬಂದ್ಬಿಡ್ತು ಅಂತ ಸರ್ಪ್ರೈಸ್ ಎಲ್ಲ ಇದ್ದಾರೆ.
ಏನು ಮೋಹನ್ ಮೋಹನ್ ಮೋಹನ್, ನಿಮ್ಮ ಟರ್ನ್, ನಿಮ್ಮ ಟರ್ನ್, ನಿಮ್ಮ ಟರ್ನ್. ಹ್ಞೂ ಹ್ಞೂ
ಈಗ ರಘು ಅವರು ಮನೆಗೆ ಹೋಗಿ ಯೂಟ್ಯೂಬ್ ಆನ್ ಮಾಡ್ಕೊಂಡು ಸ್ಲೋ ಮೋಷನ್ ಅಲ್ಲಿ ಎರಡು ಸ್ಟೇಟ್ಮೆಂಟ್ಗಳನ್ನ ಚೆಕ್ ಮಾಡಬೇಕು.
ಹ್ಞೂ
180 ಅನ್ಕೊಂಡಿದ್ರು ಬಿಜೆಪಿ, 135 ಬಂತು, 35 ಎಕ್ಸ್ಟ್ರಾ ಎಲ್ಲಿ ಬಂತು ಅಂತ ಕೇಳಿದ್ರು.
ಹ್ಞೂ ಮ್ಯಾಥಮೆಟಿಕ್ಸು.
I think ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಅವಾಗಲೇ ಹೇಳಿದ್ರು ಬಿಜೆಪಿ ಅವ್ರು ಯಾಕೆ ಎಲೆಕ್ಷನ್ ಚುನಾವಣಾ ವಿಚಾರದಲ್ಲಿ, ಎಲೆಕ್ಷನ್ ಕಮಿಷನ್ ವಿಚಾರದಲ್ಲಿ ಬಂದು ಮಧ್ಯ ಮಾತಾಡ್ತಾರೆ ಅಂತ.
ವಕ್ತಾರರಾಗ್ಬಿಡ್ತಾರೆ ಅಂತ.
ಇವರೇ ಕೂತ್ಕೊಂಡು ಹೇಳಿದ್ರು 5 ನಿಮಿಷದ ಮುಂಚೆ, ಎಲೆಕ್ಷನ್ ಕಮಿಷನ್ ಬಿಜೆಪಿ ವಕ್ತಾರ ಆಗ್ಬಿಟ್ಟಿದೆ ಅಂತಾಗ.
ಹ್ಞೂ ಹ್ಞೂ
ಹಂಗಂದಾಗ ನಾವು ಮಾತಾಡಬಾರ್ದ ಬಿಜೆಪಿ ಎಲೆಕ್ಷನ್ ಬಂದಾಗ?
ಹ್ಞೂ
ಸೊ ಅದಕ್ಕೆ ಇವರೇ ಹೋಗಿ ಕೂತ್ಕೊಂಡು ಇವ್ರ ವಿಡಿಯೋಗಳನ್ನೇ, ಇವ್ರು rahul gandhi ವಿಡಿಯೋಗಳನ್ನೇ ಹಿಂದೆ ಮುಂದೆ ಮಾಡ್ಕೊಂಡು ನೋಡಿದ್ರೆ ಇವ್ರಿಗೆ ಗೊತ್ತಾಗುತ್ತೆ ಇವ್ರು ಎಂತ ಡಮ್ಮಿಗಳು, ಏನ್ ಸುಳ್ಳು ಹೇಳ್ತಾರೆ ಅಂತ ಹೇಳ್ಬಿಟ್ಟು, ಆಯ್ತಲ್ಲ? ನೆಕ್ಸ್ಟ್ ಆರ್ಥಿಕತೆ ಬಗ್ಗೆ ನಮ್ಮ ಆಮ್ ಆದ್ಮಿ ಪಾರ್ಟಿ ಬಹಳ ಹೇಳಿದ್ರು, ಸರ್ಪ್ಲಸ್ ಬಜೆಟ್ ಕೊಟ್ಟಿದ್ವಿ ಡೆಲ್ಲಿ ಅಂತ ಹೇಳ್ಬಿಟ್ಟು, ಆಯ್ತಾ?
ಹ್ಞೂ
ನೀವು ಡೆಲ್ಲಿ ಅಂತ ತಗೊಂಡ್ರೆ ಫಸ್ಟ್ ಆಫ್ ಆಲ್ ಅಲ್ಲಿ ಪೊಲೀಸು ಕೇಂದ್ರದ ಕೆಳಗಡೆ ಬರೋದು.
ಓಕೆ. ಹ್ಞೂ
ಪ್ರತಿ ವರ್ಷ 12,000 ಕೋಟಿ ಅಲೋಕೇಟ್ ಆಗೋದು ಅಲ್ಲಿ ಪೊಲೀಸ್ಗೆ ಕೇಂದ್ರ ಸರ್ಕಾರದಿಂದ.
ಹ್ಞೂ
ತಿರ್ಗಾ ಯೂನಿಯನ್ ಟೆರಿಟರಿ ರೀಜನ್ ಅಲ್ಲಿ ಬರುವಂತ ಗೌರ್ಮೆಂಟ್ ಎಂಪ್ಲಾಯೀಸ್ ಪೆನ್ಷನ್ ಇದೆ ಗೊತ್ತಾ, 6,000 ಕೋಟಿ, ಅದು ಬರೋದು ಕೇಂದ್ರ ಸರ್ಕಾರದಿಂದಾನೆ. 18,000 ಕೋಟಿ ಎಕ್ಸ್ಟ್ರಾ ಫಂಡ್ ಕೇಂದ್ರದಿಂದ ಬರುತ್ತೆ ಡೆಲ್ಲಿಗೆ, ಆಯ್ತಲ್ಲ? ಸೊ ನೀವು ಅದನ್ನ ತಂದು ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡೋಕ್ಕಾಗಲ್ಲ. ಡೆಲ್ಲಿನಲ್ಲಿ ಏನ್ ಡ್ಯಾಮ್ ಕಟ್ಬೇಕಾ?
ಹ್ಞೂ ಓಕೆ.
ಡೆಲ್ಲಿನಲ್ಲಿ ಏನ್ ರೈತರಿದಾರಾ?
ಹ್ಞೂ
ಡೆಲ್ಲಿನೇ ಬೇರೆ, ಬೇಸಿಕಲಿ ಒಂದು ಎಕ್ಸ್ಟೆಂಡೆಡ್ ಸಿಟಿ ಅದು. ನನ್ ಕೇಳಿದ್ರೆ ಸಿ ಕೇಂದ್ರಾಡಳಿತ ಪ್ರದೇಶ ಅದು, ಬಟ್ ನೀವು ಪ್ರಾಕ್ಟಿಕಲ್ ಆಗಿ ನೋಡ್ಬೇಕಾದ್ರೆ ಅದು.
ಹ್ಞೂ ವಿಸ್ತರಿತ ನಗರ ಅಂತ. ಹ್ಞೂ
ಸೊ ಅದೇ ನೀವು ಪಂಜಾಬಲ್ಲಿ ಯಾಕೆ ಮಾಡೋಕ್ಕಾಗ್ಲಿಲ್ಲ?
ಹ್ಞೂ
3-3 ತಿಂಗಳು ಸಂಬಳನೇ ಕೊಡ್ಲಿಲ್ಲ ಗೌರ್ಮೆಂಟ್ದು, ಹೋಲ್ಡ್ ಮಾಡ್ಕೊಂಡು ಕುತ್ಕೊಬಿಟ್ರೆ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ?
ಹ್ಞೂ
ಪಂಜಾಬ್ ನ್ಯೂಸಲ್ಲೇ ಇಲ್ವಲ್ಲಪ್ಪ ಇವತ್ತು, ಹೈಯೆಸ್ಟ್ ಡೆಟ್ ಇಡೀ ದೇಶಕ್ಕೇನೆ ಆ ಮಟ್ಟಕ್ಕೆ ತಗೊಂಡು ಹೋಗ್ಬಿಟ್ರಿ. ನೀವು ಕುತ್ಕೊಂಡು ಆರ್ಥಿಕತೆ ಬಗ್ಗೆ ಮಾತಾಡ್ತೀರಾ. ನೆಕ್ಸ್ಟ್ ಇದು ಮೀಸಲಾತಿ ಬಗ್ಗೆ ಮಾತಾಡಿದ್ರು ನೋಡಿ. ಒಳ ಮೀಸಲಾತಿ ವಿಚಾರದಲ್ಲಿ ಅಷ್ಟೇ, ಯಾರಪ್ಪ ಒಳ ಮೀಸಲಾತಿ ಫಸ್ಟ್ ಜಾರಿಗೆ ತಂದಿದ್ದು?
ಹ್ಞೂ
ನಮ್ಮ ಅಧಿಕಾರದಲ್ಲಿ ತಾನೆ, ಬೊಮ್ಮಾಯಿಯವರ ಅಧಿಕಾರದಲ್ಲಿದ್ದಾಗ.
ಹ್ಞೂ ಹ್ಞೂ ಅಲ್ಲ, ಜಾರಿ ಆಗದೆ
ಇವ್ರು ಅದನ್ನೇ ತಿರುಗಿಸಿ ಮುರುಗಿಸಿ
ಜಾರಿ ಯಾಕಾಗ್ಲಿಲ್ಲ ಕೇಳಿ.
ಇರೋ ಪಾಲಿಸಿ ಮಾಡಿದ್ರಿ ನೀವು ಅಂತ.
ಹೌದು,
ಅಲ್ಲ, ಯಾರು ಜಾರಿ ಆಗದೆ ಇರೋ ಪಾಲಿಸಿ ಅಂತ ಹೇಳಿದೆ ನಿಮ್ಗೆ?
ಅದೆಲ್ಲ ಜಾರಿಗೆ ಬಂತು, ಕೇಂದ್ರಕ್ಕೆ ಹೋಗ್ಬೇಕಾಗಿತ್ತು,
ಸೆಕ್ಷನ್ 8 ಅಲ್ಲಿ ತರಬೇಕಾಗಿತ್ತು, ಅಪ್ರೂವ್ ತರಬೇಕಾಗಿತ್ತು,
ನೋಡಿ
ತಿದ್ದುಪಡಿಗಳಾಗಬೇಕಾಗಿತ್ತು, ಜಾರಿ ಮಾಡಿದ್ರಾ?
ಮಾಡಲಿಲ್ಲ.
ನೋಡಿ ಇವಾಗ ಓವರ್ ಆಲ್ ಅಲ್ಲ
ಅದನ್ನು ಅನುಭವಿಸಿದ್ರ ಸಮುದಾಯಗಳು ಅನುಭವಿಸಿದ್ವಾ ಅಂತ ಕ್ವಶನ್.
ಇಲ್ಲ, ನಾವು ಮಾಡಿದ್ವಿ.
ಒಂದು ನಿಮಿಷ ನಿಮಿಷ ಒಂದು
ನಾನು ಹೇಳೋದು ಒಂದ್ ನಿಮಿಷ, ನಾವು ಅಷ್ಟರಲ್ಲಿ ಚುನಾವಣೆ ನಡೀತು, ಅಧಿಕಾರ ಕಳ್ಕೊಂಡ್ವಿ, ಮತ್ತೆ ಬಂದವ್ರು ಇವರು, ಗೊತ್ತಾಯ್ತಲ್ಲ, ಇವ್ರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಅದ್ರಲ್ಲಿ ಇವ್ರು ರಾಜಕೀಯ ಮಾಡ್ಕೊಂಡು ಎಲ್ಲೆಲ್ಲ ಹೋಗ್ಬಿಟ್ರು.
ನೀವು ಮುಸ್ಲಿಮ್ದೆಲ್ಲ ಕಿತ್ತಾಕ್ಬಿಟ್ಟಿದ್ರಿ, ಇನ್ನೊಬ್ರು ಕಿತ್ತಾಕ್ಬಿಟ್ಟಿದ್ರಿ, ನೀವು ಗೌಡ್ರದೇನೋ ಇದು ಮಾಡ್ಬಿಟ್ಟಿದ್ರಿ ಅಂತ ಅವ್ರದ್ದೊಂದು
ಸೊ ಆ ಚರ್ಚೆ ಬೇಡ. ಅಲ್ಲ, ಮುಸಲ್ಮಾನರಿಗೆ ಧರ್ಮಾಧಾರಿತವಾಗಿ ಕೊಡಕ್ ಬರಲ್ಲ, ಅದು ಅಸಂವಿಧಾನಿಕ.
ಕೊಡಕ್ ಬರಲ್ಲ ಅಂತ.
ಇವ್ರು ಕೂತ್ಕೊಂಡು ಸಂವಿಧಾನದ ಬಗ್ಗೆ ಮಾತಾಡ್ತಾರೆ ಇಲ್ಲ, ಆಯ್ತಾ?
ನೀವೇ ಕೇಳಿ,
ಓಕೆ, ನಿಮಿಷ
ನೆಕ್ಸ್ಟ್ ನಾವು ಸುಮ್ಮನೆ ರೀ,
2000 ಅಲ್ಲ, ನಿಮ್ಗೆ 2008ರಿಂದ
ಅವ್ರು
ಅವ್ರು ಆಮೇಲೆ
13,
ಮಾತಾಡ್ಬಿಡಿ, ಅವ್ರು
ನಿಮಗ್ ಬೈತಾರೆ, ಆಮೇಲೆ ಇವಾಗ
2800ರಿಂದ 8ರಿಂದ 13
ಮಾತಾಡ, ಅವ್ರ ಟೈಮ್ ಅದು.
ನೆಕ್ಸ್ಟ್ ನಿಮಗ್ ಬೈತಾರೆ ಅವರು, ಆಯ್ತಲ್ಲ.
ಹಾಂ,
ನೆಕ್ಸ್ಟ್ ಇನ್ನ ಚೀಮಾರಿಗಳ ಬಗ್ಗೆ ಎಲ್ಲ ಮಾತಾಡಿದ್ರು. ಯಾರಪ್ಪ ರಫೇಲ್ ವಿಚಾರದಲ್ಲಿ ಸುಳ್ಳು ಹೇಳಕೊಂಡು ಕೋರ್ಟ್ಗೆ ಹೋಗ್ಬಿಟ್ಟು ಚೀಮಾರಿ ಹಾಕ್ಸ್ಕೊಂಬಂದಿದ್ದು? ಇದೇ Rahul Gandhi Congress. Economic weaker section reservation ವಿಚಾರದಲ್ಲಿ ಕೋರ್ಟ್ಗೆ ಹೋಗ್ಬಿಟ್ಟು ಚೀಮಾರಿ ಹಾಕ್ಸ್ಕೊಂಬಂದಿದ್ಯಾರು? ಇದೇ ಕಾಂಗ್ರೆಸ್. ಟ್ರಿಪಲ್ ತಲಾಕ್ ವಿಚಾರದಲ್ಲಿ ಕೋರ್ಟ್ಗೆ ಹೋಗ್ಬಿಟ್ಟು ಚೀಮಾರಿ ಹಾಕ್ಸ್ಕೊಂಬಂದಿದ್ಯಾರು? ಇದೇ ಕಾಂಗ್ರೆಸ್. 370 ವಿಚಾರದಲ್ಲಿ ಏನು ಶೀಘ್ರದಲ್ಲಿ ಇನ್ನೊಂದು ಚೀಮಾರಿ ಹಾಕ್ಸ್ಕೊಂತಾರೆ. ಇವ್ರು ಪ್ರತಿ ಸಲಿ ಮಾಡೋ ಅಲಿಗೇಷನ್ಸ್ ಕೋರ್ಟ್ ಮುಂದೆ ಹೋದಾಗ ಪ್ರೂವ್ ಮಾಡೋಕ್ಕಾಗಲ್ಲ, ಚೀಮಾರಿ ಆಗುತ್ತೆ, ಕಳಿಸುತ್ತೆ ಅನ್ನೋದು ಇವ್ರಿಗೆ ಗೊತ್ತು. ಅದಕ್ಕೆ ಈ ವೋಟಿಂಗ್ ವಿಚಾರದಲ್ಲೂ ಅಷ್ಟೇ ಸುಮ್ಮನೆ PPT ಮಾಡ್ಕೊಂಡು ಕುತ್ಕೊಂಡ್ಬಿಡೋದು. ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಕೇಳೋ ಪ್ರಶ್ನೆಗೆ ಪ್ರೆಸ್ ಕಾನ್ಫರೆನ್ಸ್ ಇಂದನೇ ಉತ್ತರ ಬರುತ್ತೆ. ನಾನು ಈಗಲೂ ಅದನ್ನೇ ಹೇಳ್ತೀನಿ, ನೀವು ಲೀಗಲಿ ಕೇಳೋ ಪ್ರಶ್ನೆಗೆ ಲೀಗಲಿ ಉತ್ತರ ಬರುತ್ತೆ. ನೀವು ಯಾಕೆ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ? ನಾನು ಅದನ್ನೇ ಕೇಳ್ತೀನಿ. ತಿರ್ಗಾ ಬೂತ್ ಲೆವೆಲ್ ಏಜೆಂಟ್ಗಳು ಏನ್ ಮಾಡ್ತಾ ಇದ್ರು ಇವರಾಗಾದ್ರೆ? ಏನ್ ಮಾಡ್ತಾ ಇದ್ರು? ಇಲ್ಲಿ ಕುತ್ಕೊಂಡು ಹೇಳ್ತಾರಲ್ಲ ಇಷ್ಟು ದೊಡ್ಡದಾಗಿ. ತಿರ್ಗಾ 10 ವರ್ಷದಲ್ಲಿ ಏನು ಸಾಧನೆ ಅಂತ ಕೇಳಿದ್ರು. ಇವತ್ತು 10 ವರ್ಷದಲ್ಲಿ ಸಾಧನೆ ಮಾಡಿರೋದಕ್ಕೋಸ್ಕರನೇ ಇಂಡಿಯಾ 4ನೇ ಪ್ಲೇಸ್ಗೆ ಹೋಗಿರೋದು ಆರ್ಥಿಕತೆಯಲ್ಲಿ, 10ನೇ ಪ್ಲೇಸ್ ಇಂದ, ಆಯ್ತಲ್ಲ.
ತೋರಿಸಿ, ಬೆಲೆ ಜಾಸ್ತಿ ಮಾಡಿ.
ಬೆಲೆ ಜಾಸ್ತಿ ಹೇಳಿದ್ರು. ಅಧಿಕಾರಕ್ಕೆ ಬಂದು 2.5 ವರ್ಷದಲ್ಲಿ ಪೆಟ್ರೋಲ್ 2 ಸಲ ಏರಿಕೆ ಮಾಡೋ ಕರ್ನಾಟಕದಲ್ಲಿ, ಡೀಸೆಲ್ 3 ಸಲ ಮಾಡೋರೆ, ನಂದಿನಿ ಅಲ್ಲಿ 4 ಸಲ ಮಾಡೋರೆ, ಸ್ಟಾಂಪ್ ರಿಜಿಸ್ಟ್ರೇಷನ್ ಚಾರ್ಜಸ್ 4ರಿಂದ 5 ಮಾಡಿದ್ರು, 6 ಮಾಡಿದ್ರು 7%. ಇವತ್ತು ಜನ ಏನು ಸೈಟು ಫ್ಲಾಟ್ ತಗೊಳಂಗೇ ಇಲ್ಲ. ಎ ಖಾತಾ, ಬಿ ಖಾತಾ, ಇ ಖಾತಾ ಅನ್ಕೊಂಡು ಸ್ಕ್ವೇರ್ ಫೀಟ್ 100 ರೂಪಾಯಿ 75 ರೂಪಾಯಿ ಕರಪ್ಷನ್ ನಡೀತಾ ಇದೆ, ಆಯ್ತಲ್ಲ. ಆಮೇಲೆ ಸ್ಟಾಂಪ್ ಡ್ಯೂಟಿ ಡೀಡ್ಗಳು ಈ ನೋಟ್ರಿ ಹೊಡ್ಸ್ಕೋತಾರೆ ಗೊತ್ತಾ, 20 ರೂಪಾಯಿ ಕೊಡ್ತಾ ಇದ್ವಿ ಅವಾಗ, 200 ರೂಪಾಯಿ ಕೊಡ್ಬೇಕು ಇವಾಗ, ಅದನ್ನು ಬಿಟ್ಟಿಲ್ಲ. ವಾಟ್ರು 3 ಸಲ ರೇಟ್ ಜಾಸ್ತಿ, ಕರೆಂಟು 3 ಸಲ, ಕಸದ ಮೇಲೆ ಬಿಟ್ಟಿಲ್ಲ, ಹೊಸ ಟ್ಯಾಕ್ಸ್ ಹಾಕ್ಬಿಟ್ರು, ಆಯ್ತಾ. ಇವ್ರು ಕೊಡಕ್ ಯೋಗ್ಯತೆ ಇಲ್ಲ ಅಂತ ಹೇಳಿದ್ಮೇಲೆ ಆರ್ಥಿಕ ಅಲ್ಲ, ನಾನು ಹೇಳ್ತಿರೋದು ಆರ್ಥಿಕ ಶಿಸ್ತಿಲ್ಲ, ಕೊಡಕ್ ಯೋಗ್ಯತೆ ಇಲ್ಲ ಅಂತ ಹೇಳಿದ್ಮೇಲೆ ಯಾಕೆ ಬೆಲೆ ಏರಿಕೆ ಮಾಡಿ ನೀವು ಒಂದ್ ಜೋಬಿಂದ ತೆಗ್ಬಿಟ್ಟು ಇನ್ನೊಂದ್ ಜೋಬ್ ಕೊಡೋದಕ್ಕೆ ನೀವೇ ಬೇಕಾ?
ಇಬ್ರು ಈಕ್ವಲ್, ಈಗ ಇಬ್ರು ಈಕ್ವಲ್, ಯಾರ್ಯಾರು ಕಮ್ಮಿ ಇಲ್ಲ ಅಂತಲ್ಲ ಇವಾಗಿದ್ದು. Fine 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 fine, thank you thank you thank you Mohan, thank you
ಅದನ್ನಾದ್ರು ಸರಿ ಕೊಡ್ತಾ ಇದ್ದೀರಾ, ಅದು ಕೊಡ್ತಾ ಇಲ್ಲ. ತಗೊಂಡೋಗ್ಬಿಟ್ಟು Telangana ಚುನಾವಣೆ ಕೊಡ್ತೀರಾ, ಇನ್ನೊಂದಾದ ಚುನಾವಣೆ ಕೊಡ್ತೀರಾ.
thank you thank you.
Okay, last ಒಂದು 10.
ಒಂದು ಚಿಕ್ಕದಾಗಿ ಹೇಳ್ಬಿಡಿ, ಚಿಕ್ಕದಾಗಿ ಹೇಳ್ಬಿಡಿ, ಮುಗಿಸ್ಬಿಡ್ತೇನೆ.
ಓಕೆ ನೋಡಿ, ನಮ್ಮ ಬಿಜೆಪಿ ಮಿತ್ರರು ಒಂದು ಮಾತು ಹೇಳ್ತಾರೆ, ಏನು India will become a fourth largest economy ಅಂತ ಹೇಳಿ.
Become already ಅಲ್ಲ,
Please ಒಂದ್ ನಿಮಿಷ ಇರಿ, ಒಂದ್ ನಿಮಿಷ
ಬಿಕೇಮ್
ಆಲ್ರೆಡಿ.
ಕೇಳಿಸ್ಕೊಳ್ಳಿ. 2 ಟ್ರಿಲಿಯನ್ ಇದ್ದಾಗ ವಸ್ತುಗಳೇನು ಇವತ್ತೇನಿತ್ತು, 100 ರೂಪಾಯಿ ಇರೋ ವಸ್ತು ಅವತ್ತು 50 ರೂಪಾಯಿ ಇತ್ತು, ಇವತ್ತು 100 ರೂಪಾಯಿ ಆಗಿದೆ. ಬೇಳೆ 70 ಇದ್ದು 140 ಆಗಿದೆ. ಅಂದ್ರೆ ಬಿಜೆಪಿಯ ಸಾಧನೆ ಏನು ಅಂತಂದ್ರೆ ಬೆಲೆಯನ್ನ ಡಬಲ್ ಮಾಡಿಬಿಟ್ಟು 4 ಟ್ರಿಲಿಯನ್ ಮಾಡಿರೋದೇ ಹೊರತು, ಬೆಲೆ ಏರಿಕೆ ಮಾಡಿ 4 ಟ್ರಿಲಿಯನ್ ಸಾಧನೆ ಮಾಡೋರೇ ಹೊರತು employment generate ಮಾಡಿಲ್ಲ, GDP ಜಾಸ್ತಿ ಆಗಿಲ್ಲ.
okay, fine fine. Nandakishore ಅವರೇ, coming back to Bihar, coming back to Bihar, Nandakishore ಅವರೇ, ಎಕ್ಸಿಟ್ ಪೋಲ್ ಏನು ನಂಬರ್ಗಳನ್ನು ತೋರಿಸ್ತಾ ಇದೆಯೋ ಬಿಹಾರದಲ್ಲಿ ಗ್ರೌಂಡ್ ಕೂಡ ಅದನ್ನೇ ಮಾತಾಡ್ತಿಂದ ನಂಬಬಹುದಾ ನಾವು ಅಂತ?
ಖಂಡಿತವಾಗ್ಲು ಅದರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಬಾರಿಯ ನಾನು ಹೇಳಿದಾಗೆ ಹಿಂದಿನ ಸಮೀಕ್ಷೆಗಳು ಅಟ್ಲೀಸ್ಟ್ ಒಂದು 2-3 ವರ್ಷದ ಹಿಂದಿನ ಸಮೀಕ್ಷೆಗಳನ್ನು ನೋಡಿದಾಗ ಆ ಸಮೀಕ್ಷೆಗಳಲ್ಲಿ ಕೆಲವು ವ್ಯತ್ಯಯಗಳು ಬಂದು ಅದಾದ ನಂತರ ಚೀಮಾರಿ ಹಾಕಿಸ್ಕೊಂಡು ಎಲ್ಲ ಸಮೀಕ್ಷೆಯವರು ಬಹಳ ಶಾರ್ಪ್ ಆಗಿದ್ದಾರೆ, ಮೆಥಡಾಲಜಿಕಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ.
ಹ್ಞೂ okay
ಹಾಗಾಗಿ ನಾನು ಹೇಳಿದ್ದು 10ರಿಂದ 8ರಿಂದ 10 ವೋಟ್ ಆಚೀಚೆ ಆಗ್ಬೋದೇ ವಿನಃ otherwise I think they will be remaining very accurate.
fine fine thank you.
ಖಂಡಿತವಾಗ್ಲೂ ಇದೆರಡಕ್ಕೂ ಒಂದು ಮ್ಯಾಚ್ ಇದೆ ಅಂತ ನಾನು ಅನ್ಕೊಳ್ತಾ ಇದ್ದೇನೆ.
Fine, thank you Nandakishore ಅವರೇ, thank you Shashidhar ಆರಾಧ್ಯ ಅವರೇ, thank you Mohan Vishwa, thank you Raghu Dodderi ಅವರೇ. ನೋಡೋಣ, ಬಿಹಾರದ ಎಕ್ಸಿಟ್ ಪೋಲ್ ಅಂತೂ ಆಚೆ ಬಂತು. ಪೋಲ್ ಆಫ್ ಪೋಲ್ ಅಂತೂ 138ರಿಂದ 155 NDAಗೆ, 82ರಿಂದ 98 ಈ ಕಡೆ MGBಗೆ ಅಂತ ಹೇಳ್ತಾ ಇದೆ. ಬಹುತೇಕ ಸಮೀಕ್ಷೆಗಳು ಎಕ್ಸೆಪ್ಟ್ ETG Bihar, ಇದರೊಂದು ಸಮೀಕ್ಷೆ ಬಿಟ್ಟುಬಿಟ್ರೆ ಇನ್ನೆಲ್ಲ ಸಮೀಕ್ಷೆಗಳು ಇನ್ ಫೇವರ್ ಆಫ್ NDA ಇದೆ. ETG Bihar ಮಾತ್ರ 82 ಇನ್ ಫೇವರ್ ಆಫ್ NDA, 155 seat MGBಗೆ ಬರುತ್ತೆ ಅಂತ ಹೇಳಿ ETG Bihar ಒಂದು ಕಡೆ ಹೇಳ್ತಾ ಇದೆ. ವೆಯ್ಟ್ ಮಾಡೋಣ, ತುಂಬ ದೂರದ ಸಮಯ ಏನು ಉಳಿದಿಲ್ಲ. 14ನೇ ತಾರೀಕು ಇಷ್ಟೊತ್ತಿಗಾಗಲೇ ಫಲಿತಾಂಶ ಎಲ್ಲ ಬಂದುಬಿಟ್ಟಿರ್ತವೆ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ.